ಹಾಯ್ ಎಲ್ಲರಿಗೂ. ಇವತ್ತು ನಾವು ಹೋಲಿ ಆಡಕತ್ತೀವಿ. ಅಂದ್ರ ಹೋಳಿ ಕಮನ್ ಆದ ಐದು ದಿವ್ಸಕ್ಕಿಲ್ಲ ಏಳು ದಿವ್ಸಕ್ಕೆ ನಮ್ಮ ಕಡೆ ಹೋಲಿ ಆಡ್ತಾರ.
ಹೋಲಿ.
ಸೊ ಅದಕ್ಕೆ ಆಡತ್ತೀವಿ ನೋಡ್ರಿ. ಇಲ್ಲೇ ನಮಗೆ ನಾವು ಹಚ್ಕೋತೀವಿ, ನಾವು ಹೊರಗೆಲ್ಲ ಜಾಸ್ತಿ ನೋಡೋದಿಲ್ಲ, ಹಂಗೆ ಹೊರಗೆಲ್ಲ ಜೋರು ಐತಿ. ಸೊ ಇದು ಬಿಸಿಲು ಭಾಳ ಐತೆ ಅಂತೇಳಿ ನಾವೆಲ್ಲೂ ಹೊರಗೆ ಹೋಗಂಗಿಲ್ಲ, ಅದಕ್ಕೆ ಈಕಿ ಹಿಂಗೆಲ್ಲ ಹಚ್ಬಿಡ್ತೀವಿ.
ನಾಯಿ.
ಒತ್ತಿ ನೋಡ್ರಿ ಆಕಿದೆ ಹೆಂಗಾಗೈತಿ. ಇಲ್ಲಿ ಹುಡುಗರು ಭಾಳ ಇದಾರೆ ಹೊರಗೆಲ್ಲ, ಆದ್ರೂ ನಾವು ಹೋಗಾತಿಲ್ಲ, ಹೊರಗೆ ಮಂದಿ ಭಾಳ ಐತೆ ಅಂತೇಳಿ.
ಬೇಡ.
ಇಲ್ಲೇ ಮನ್ಯಾಗ ನಾವು ಅಷ್ಟೇ ಎಷ್ಟು ಆಡ್ಬೇಕು ಅಷ್ಟು ಆಡತ್ತೀವಿ, ಜಾಸ್ತಿ ಆಡತಿಲ್ಲ. ಹಾಂ ಇಲ್ಲ ನಾ ಹಚ್ತೀನಿ, ಇದ್ರ ಕಲರ್ ಕೊಡ್ಬೇಕಾ ನೋಡ್ರಿ ಇಲ್ಲಿ ಈ ಕಲರ್ನ ಹಚ್ಚಾಕ ಹೋಗತ್ತೀನಿ ನಂಗೆ.
ಹ್ಮ್ ಸ್ವಲ್ಪ ಹಚ್ರಿ, ಸ್ವಲ್ಪ ಕಣ್ಣಿಗೆ ಹಚ್ಬೇಡ, ಸ್ವಲ್ಪ ಹಚ್ರಿ.
ಈ ನಾವು ಹಚ್ಬೇಕು, ನಮಗೆ ಹೆಂಗೆ ಬೇಕು. ಈಗ ನೋಡಿ ಹೆಂಗೆ ನಮಗೆ ಹೆಂಗೆ ಹಚ್ಚು ಹಂಗೆ ಹಚ್ಚು ಅಂದ್ರೆ ಸರಿ ಸರಿ ಇಲ್ಲ ಹಚ್ತೇನೆ. ಈ ಕಡೆ ಬೈ, ಇಲ್ಲ ಹಚ್ತೇನೆ ಬಾಯ್.
ಹಾ.
ತಡಿ ತಡಿ ನಾ ಹಚ್ಚುತ್ತಾನ. ನನಗೆ ಆಲ್ರೆಡಿ ಹಚ್ಚಿದ್ರು, ಅದಕ್ಕೆ ನಾ ಈಗ ಹಚ್ಚಾಕ ಬಂದೆ. ಅಪ್ಪ ಅಪ್ಪ ಬಾಯಾಗೆಲ್ಲ ಹಾಕ್ತಿಲ್ಲಲೇ ಬೇವರ್ಷಿ.
ನೀನು
ನಮ್ಮ ಕಡೆ ಇವತ್ತು ಆಡ್ತಾರ ನೋಡ್ರಿ ಎಲ್ಲ ಹೋಲಿ.
ಹ್ಯಾಪಿ ಹೋಲಿ.
ಹ್ಯಾಪಿ ಹೋಲಿ.
ಹ್ಮ್
ಬೇರೆ ಕಡೆ ಎಲ್ಲ ಜೋರು ಇರ್ತೈತಿ ಇಲ್ಲೆಲ್ಲ, ಆದ್ರೆ ನಾವು ಇವತ್ತೇ ಅವಾಗೂ ಆಡ್ತಾರೆ ಹೋಳಿಕಮ್ಮ ಒಂದು ದಿವಸ, ಆದ್ರೆ ಇವತ್ತು ಒಂದೇ ಆಡ್ತಾರೆ ನಮ್ಮಲ್ಲಿ.
ಇವತ್ತು ಆಡ್ತಾರ, ಇವತ್ತು ಹಚ್ಚಕತ್ತೇನೆ.
ಇವತ್ತು ಫುಲ್ ಜೋರು ಇರ್ತೈತಿ. ಏಯ್ ಕಪ್ಲೆ, ಏಯಪ್ಪ ಅಭಿಷೇಕ್ ಮಾಡ್ಬಿಟ್ಟು ನೀರು ತಂದ ತಲಿಗೆಲ್ಲ ಹಚ್ತಾರ ಹೋಲಿ, ಅದ್ರ ಮುಖಕ್ಕೆ ಹಚ್ಬೇಕ ತಲಿಗೆಲ್ಲ. ತಾಯಿಲಿ ಎಲ್ರು ನೀನು ಹಿಡ್ಕೊಂಡ್ರೆ ಹೆಂಗ?
ಆಯ್ಡಿ.
ಇವ್ರು ಟ್ಯೂಷನ್ ಹುಡುಗರು ಅದಾರು ಬರ್ತೀರು, ನಾವು ಸುಮ್ಮ ಕರ್ದಿಲ್ಲ, ಎಲ್ಲ ರಟ್ ರೆಡಿ ಮಾಡಿಬಿಡ್ತಾರು. ನಾವು ಪೌಡ್ರ್ ಬಣ್ಣ ಆಡ್ತೀವಿ, ಅವ್ರು ಬಾ ಕೆಮಿಕಲ್ ಬಣ್ಣ ಎಲ್ಲ ಆಡಕ್ಕೆ ಹೋಗ್ತಾರ, ನಮ್ಗೆ ಅದೆಲ್ಲ ಆಗಂಗಿಲ್ಲ.
ನಂಗೆ ಸಾಕು.
ಹ್ಞೂ ಹಾಳು ಹಾಳು ಎಲ್ಲ ಇರ್ತೈತೆ ಅದ್ರ ರೋಗ, ಅದೆಲ್ಲ ಮುಖ ಎಲ್ಲ ಕೆತ್ಕೊಂಡು ಹೋಗ್ಬಿಡ್ತೈತಿ. ಸೊ ಅದಕ್ಕೆ ನಾವು ಆಡಂಗಿಲ್ಲ, ಅದಕ್ಕೆ ಹಿಂಗೆ ಹಚ್ಬಿಡ್ತೀವಿ. ತಾಯಿಲ್ ತಾಯಿಲ್ ಗ್ರೀನ್ ಕೊಡ್ಬೇಕು ನನಗ.
ಸಾಕು ನಂಗೆ. ನಂಗೆ ಗ್ರೀನ್ ತಗೋವಲ್ಲ,
ಹಾಂ ಮತ್ತೆ ಬರೇ ಅವಳಿಗೆ ಅಷ್ಟೇ ಇಟ್ಕೊಂಡ್ಬಿಟ್ಟೆ ಗ್ರೀನ್, ನನಗಂತೂ ಕೊಡತಿಲ್ಲ.
ಸ್ವಲ್ಪ ಹಚ್ಕೋ. ಕಣ್ಣಿಗೆ ಹಚ್ಚಬಾರ್ದು.
ಬಾಯ್ ಬಾ ಹಚ್ತೇನಿ ಗಪ್ನ, ನೀ ನನ್ ಕೈ ಹಿಡ್ಕೊಂಡ್ರೆ ನಾ ಹೆಂಗೆ ಹಚ್ಚಲಿ ನೋಡ್ರಿ.
ಹ್ಮ್
ಹಿಂಗೆ ಕೈ ಹಿಡ್ಕೋತಾಳು, ಹಚ್ಚ ಹಚ್ಚ ಅಂತ.
ಹ್ಮ್ ಹ್ಮ್
ಬಾಯಿಲ್ಲ ಹಚ್ತೀನಿ, ಕೈ ಬಿಟ್ ಕೈ ಬಿಟ್ರೆ ಹಚ್ತೇನೆ ನಾನು, ಏನು ಹಚ್ಚಂಗೆ ಕರೆಕ್ಟ್ ಹಚ್ತೇನೆ. ಈ ಥರ ಆಡ್ತೇವೆ ನಾವು. ನಿಮ್ಮ ಕಡೆ ಎಲ್ಲ ನೀರು ಗುದ್ದಾಡ್ತೀರಿ, ನಮ್ಗೆ ನೀರದು ಎಲ್ಲ ಆಗೋದಿಲ್ಲ.
ನಮ್ಮನೇಲೆಲ್ಲ ಆಗುದಿಲ್ಲ,
ಅದು ಆಗ್ತೈತಿ, ಆದ್ರೆ ನಾವು ಜಾಸ್ತಿ ಅದೆಲ್ಲ ಮಾಡಕ್ಕೆ ಹೋಗಂಗಿಲ್ಲ. ನಮ್ಮ ಕಡೆ ನೀರಿನ ಶಾರ್ಟೇಜ್ ಭಾಳ ಐತಿ ಇಲ್ಲಿ.
ಮತ್ ನಾವ್ ಬಣ್ಣ ಹೋಗುದಿಲ್ಲ ಜಲ್ದಿ.
ಹಾಂ ಮತ್ತು ಇದರದ್ದು ನಾವು ಕೆಮಿಕಲ್ ಬಣ್ಣ ಎಲ್ಲ ಆಡಕ್ಕೆ ಹೋಗಂಗಿಲ್ಲ, ಅದು ಬಣ್ಣ ಹೋಗಂಗೇನಿಲ್ಲ. ಮತ್ತು ಫೇಸಿಗೆಲ್ಲ ಇನ್ಫೆಕ್ಷನ್ ಆಗಿರ್ತೈತಿ ಸ್ಕಿನ್ನಿಗೆಲ್ಲ.
ಹ್ಮ್
ಸೊ ನೀವು ಕೂಡ ಇದೇ ಥರ ಪೌಡ್ರ್ ಬಣ್ಣ ಆಡ್ರಿ, ಬೇರೆ ಥರ ಆಡಕ್ಕೆ ಹೋಗ್ಬೇಡ್ರಿ.
ಬೇರೆ ತರ ಆಡಕ್ ಹೋಗ್ಬ್ಯಾಡ್ರಿ.
ಮತ್ತು ಈಗ ಭಾಳ ಮಂದಿಗೆ ಕೆಮಿಕಲ್ ಬಣ್ಣ ಹಾಕೊಂಡ ಕೆಲವೊಬ್ರಿಗೆ ಪ್ರಾಬ್ಲಮ್ನು ಆಗೈತಿ. ನೀವು ಈ ಥರ ಪೌಡ್ರ್ ಬಣ್ಣ ಆಡ್ರಿ ಅಷ್ಟೆ
ಪೌಡ್ರ್ ಬಣ್ಣ ಆಡ್ರಿ, ಹೇಳಾತಾರ ನೋಡ್ರಿ.
ಆಡ್ರಿ. ನೋಡ್ರಿ ನೋಡ್ರಿ ಇಲ್ಲೇ ನೋಡ್ತಾ ನಾವು ಬೇರೆ ಕಡೆ ಹೋಗ್ಬೇಕು, ಅದಕ್ಕೆ ಈಕಿ ಜೊತೆ ಸ್ವಲ್ಪ ಈಗ ಆಡತೇನೆ ನಾ ಇಲ್ಲೇ.
ಹೌದು, ಬೇರೆ ಕಡೆ ಹೊಂಟಿ?
ಹಾಂ ಹೋಗಿ ಬರ್ತೇನೆ.
ನಿಜ ಮುಚ್ಚಿ ನೋಡ್
ಹೋಗಿ ಕರೆಗೆ ಏ ಕರೆಗೆ ಹೋಗಿ ಬರ್ತೇನೆ. ಸೌಂಡ್ ಕೇಳತ್ತಿಲ್ಲ ನಿನಗೆ ಎಲ್ಲ ಕಡೆ ಎಲ್ಲ ಹೋಗಿ ಬರ್ತೇನೆ.
ಹೋಗ್ ಬರ್ತಿ?
ಹಾಂ ಇಲ್ಲಿ ತಗೊಳ, ಇಲ್ಲಿ ಇಲ್ಲಿ ಹೋಗಂಗಿಲ್ಲ ನೋಡ್ರಿ ಹೆಂಗೆ ಮಾಡ್ತಾಳೆ ಇಲ್ಲಿ.
ಹಾ, ಹೋಗ್.
ಈಗ ಹೊರಗೆ ಹೋಗ್ತೇನೆ ಅಂದ್ರೆ ಹೆಂಗೆ ಮಾಡ್ತಾಳೆ ನೋಡ್ರಿ ಇಲ್ಲಿ. ಹಾಂ ನನ್ ಬಿಟ್ಟು ಹೋಗ್ತಾನು ಅಂತೇಳಿ.
ಹೌದು, ನನ್ ಬಿಟ್ಟು ಹೋಗ್ಬಾರ್ದು.
ಹ್ಞೂ ಏ ಇಲ್ಲ ಇಲ್ಲಿ ನಿನ್ನ ಜೊತೆನೇ ಇರ್ತೇನೆ.
ಹ್ಮ್
ಹೌದಿಲ್ಲ?
ಹಾ.
ಬಾ ಬಾ ಬಾ, ನೀರು ಹಾಕ್ಲಿ ನಿನ್ ಮೇಲೆ? ಹಾ
ನೀರ್ ಹಾಕ್ಲಿ ನಾನು?
ಬೇ ಬೇಡವಾ?
ನಿನ್ ತಲೆಗೆ ಹಾಕ್ತೀನಿ.
ಏ ಬೇಡ ಬೇಡ, ನೀರು ಬೇಡ. ಸುಮ್ಮನೆ ಹೇಳತ್ತೀನಿ, ನೀರು ಬೇಡ, ನೀರು ಹಾಕ್ಬೇಡ ಹಾಕ್ಬೇಡ ಹಾಕ್ಬೇಡ, ಬೇಡ ಹೇಳತ್ತೀನಿ ಕೇಳ.
ತಲೆಗೆ ಹಾಕೋದಷ್ಟ, ತಲೆಗೆ ಅಷ್ಟ ಹಾಕ್ತೀನಿ, ತಲೆಗೆ ಅಷ್ಟ ಹಾಕ್ತೀನಿ, ತಲೆಗೆ ಅಷ್ಟ ಹಾಕ್ತೀನಿ.
ನಾನು ನಾನು ಜಾಕನ ಮಾಡ. ಏ ಬೇಡ ನೋಡ್ರಿ ಹಿಂಗೆ ಮಾಡ್ತಾಳಿಕೆ. ನಾ ಹಾಕೋದಾದ್ರೆ ಬೇಡ ಅಂತಿಕ್ಕಿಗೆ.
ಬ್ಯಾಡ, ನೀ ಹಾಕುದ್ ಬ್ಯಾಡ.
ಮತ್ತು ನಿಮಗಿದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಆಮೇಲೆ ಸಪೋರ್ಟ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ಸ್ ಮಾಡ್ರಿ.
Thank you, bye bye, ನಮಸ್ಕಾರ, I love you.
ನಮಸ್ಕಾರ. I love you.